ಎಲ್ರಿಗೂ ನಮಸ್ಕಾರ. Welcome back to C S J channel. ಇವತ್ತು ನನ್ನ dailyvlog ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೇಗ ಎದ್ದು ನಾನು ಕಾರ್ತಿಕ ವ್ರತದ pooje ಇವತ್ತು ಲಾಸ್ಟು. ಅದರಿಂದ ತುಳಸಿ ಕಟ್ಟೆ ಎಲ್ಲ ನೀಟಾಗಿ ತುಳಸಿ pooje ಮಾಡಿ ಇಟ್ಟಿದ್ವಲ್ಲ, ಅದೆಲ್ಲ ನೀಟಾಗಿ ಕ್ಲೀನಾಗಿ ಅದೆಲ್ಲ ತೆಗೆದು ಒಂದು ಕವರಿಗೆ ಹಾಕಿ ಅದನ್ನು ಮರದ ಕೆಳಗಡೆ ಹಾಕಬೇಕು. ಏಕೆಂದರೆ ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ, ಟೊಂಗೆ, ಗೆಜ್ಜೆ ವಸ್ತ್ರ, ಹೂವು ಎಲ್ಲ ಎಲ್ಲೂ ಓಡಾಡೋ ಜಾಗಕ್ಕೆ ಹಾಕ್ಬಾರ್ದು. ಈ ರೀತಿಯಾಗಿ ಒಂದು ಕವರಿಗೆ ಕಟ್ಟಿ ಅದನ್ನು ಮರದ ಕೆಳಗಡೆ ಹಾಕಬೇಕು. ಅದನ್ನು ಗೊಬ್ಬರ ಆಗುತ್ತೆ. ಮತ್ತು ನಾನು ಕಾರ್ತಿಕ ಸ್ನಾನ ಮುಗಿಸಿ ಇವತ್ತು ತುಳಸಿ pooje ಮಾಡ್ಕೊತಾ ಇದ್ದೀನಿ. ನಾವು ಕಾರ್ತಿಕ ಸ್ನಾನ ವ್ರತನ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಹಿಡ್ದಿರೋದ್ರಿಂದ ನಾವು ಹೇಗೆ ಕಾರ್ತಿಕ ಸ್ನಾನನ ರ ಸಂಕಲ್ಪಪೂರ್ವಕವಾಗಿ ಹಿಡ್ದಿರ್ತೀವೋ ಅದೇ ರೀತಿ ಲಾಸ್ಟ್ ಡೇನೂ ಸಹ ಸಂಕಲ್ಪಪೂರ್ವಕವಾಗಿ ವ್ರತ ಮುಗಿಸ್ಬೇಕು. ಈ ರೀತಿಯಾಗಿ ನಾನು ಬೇಗ pooje ಎಲ್ಲ ಮುಗಿಸಿ ಮನೆ ದೇವರ pooje ಮುಗಿಸಿ ನಕ್ಷತ್ರಗಳಿರುವಾಗಲೇ ನಾವು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆಯೇ ಈ ರೀತಿಯಾಗಿ ನಾವು pooje ಮಾಡ್ಕೋಬೇಕು. ನಂತರ ಒಂದು ಸಂಜೆ ಮುತ್ತೈದೆಯನ್ನ ಕರೆದು ಅವರಿಗೆ ಉಡಿ ತುಂಬಿದರೆ ಈ ಕಾರ್ತಿಕ ಸ್ನಾನದ ವ್ರತದ pooje ಮುಗಿಯುತ್ತೆ. ಅದೇ ರೀತಿ ನಾನು ಒಂದು ಹುಣ್ಣಿಮೆಗೆ ಮುಗಿಸ್ಬೇಕಾಯಿತು, ಏಕೆಂದರೆ ನಂದು ಗೊತ್ತಲ್ಲ ಹೆಣ್ಮಕ್ಳು ಪ್ರಾಬ್ಲಮ್ಮು, ಅದರಿಂದ ಸಿಕ್ಸ್ ಡೇಸ್ ಮಾಡೋಕ್ಕಾಗಿರಲಿಲ್ಲ. ಅದರಿಂದ ಈ ಟ್ಯೂಸ್ಡೇ ಮಾಡ್ತಾಯಿದ್ದೀನಿ. ನಿನ್ನೆ ಮಾಡಿ ಅದನ್ನು poojeನ ಸಂಕಲ್ಪಪೂರ್ವಕವಾಗಿ ಆ ವ್ರತನ ಮುಗಿಸಿದೆ. ಮತ್ತು ಒಂದು ಮುತ್ತೈದೆ ಕರೆದು ಉಡಿ ತುಂಬಿದೆ. ಈ ವ್ರತದ pooje ಇವತ್ತಿಗೆ ನಂದು ಕಂಪ್ಲೀಟ್ ಆಯಿತು. ನಂತರ ನಾವು pooje ಮಾಡಿದ ನಂತರ ದೇವ್ರ ಪಾತ್ರೆಗಳೆಲ್ಲ ಎತ್ತಿ ಅಲ್ಲೇ ಬಿಸಾಡಬಾರ್ದು, ಅದರಲ್ಲಿ ಅಲಕ್ಷ್ಮಿ ನೆಲೆಸಿರ್ತಾಳೆ. ಅದರಿಂದ ನಾವು ಈ ರೀತಿಯಾಗಿ ದೀಪದ ಬತ್ತಿಗಳಾಗಲಿ ಎಲ್ಲ ನೀಟಾಗಿ ತೆಗೆದು ದೇವರು ಹೂವು, ಗೆಜ್ಜೆ ವಸ್ತ್ರ ಯಾವುದೇ ಕಾರಣಕ್ಕೂ ಬಿಸಾಡಬಾರ್ದು. ಇದನ್ನು ಒಂದು ಮರದ ಕೆಳಗಡೆ ಗೊಬ್ಬರ ಆಗೋದಕ್ಕೆ ಹಾಕಬೇಕು. ನಂತರ ನಾವು ದೇವ್ರ ಪಾತ್ರೆಗಳನ್ನು ಅಷ್ಟೇ ಆಗ ಮಡಿಯಲ್ಲಿದ್ದಾಗಲೇ ನಾವು ನೀಟಾಗಿ ಈ ರೀತಿ ಎಲ್ಲ ಚೆನ್ನಾಗಿ ಉಜ್ಜಿ ಪಾತ್ರೆಗಳೆಲ್ಲ ನೀಟಾಗಿ ತೊಳೆದು ನೀಟಾಗಿ ಒರೆಸಿ ಇಟ್ಕೊಬಿಟ್ರೆ ಪಾತ್ರೆಗಳು ಎಲ್ಲ ತಣ ತಣ ಅಂತ ಇರುತ್ತೆ, ಯಾವುದೇ ಕಾರಣಕ್ಕೂ ಅದು ಕಪ್ಪಾಗಲ್ಲ. ನಾವು ಈ ರೀತಿ ಡೈಲಿ ದೇವ್ರ ಪಾತ್ರೆಗಳನ್ನು ಉಜ್ಜೋದ್ರಿಂದ ನಮ್ಮದು ಎಷ್ಟೋ ಪಾಪಗಳು ಕಳೆಯುತ್ತವೆ. ಅದನ್ನು ದೇವ್ರ ಪಾತ್ರೆಗಳು ಈಗ ಉಜ್ಜಬೇಕಲ್ಲಪ್ಪ ಅನ್ನೋ ಬೇಜಾರು ಮಾಡಿಕೊಳ್ಳೇಬಾರ್ದು. ದೇವ್ರ ಪ ದೇವ್ರ ಸೇವೆ ಇದು. ನಾವು ಎಷ್ಟೇ ಮಾಡಿದರೂ ನಮ್ಮ ಪಾಪಗಳು, ನಾವು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿರ್ತೀವೋ ಅದೆಲ್ಲ ಕಳಿಬೇಕು ಅಂದರೆ ಈ ರೀತಿಯಾಗಿ ನಾವು ದೇವ್ರ ಸೇವೆ ಮಾಡಬೇಕಾಗುತ್ತೆ. ಆ ರೀತಿಯಾಗಿ ನಾನು ಡೈಲಿ ಇಷ್ಟೇ ನಾನು pooje ಆದ ನಂತರ ದೇವ್ರ ಪಾತ್ರೆಗಳು ಎಷ್ಟೇ ಇದ್ದರೂ ನೀಟಾಗಿ ಉಜ್ಜಿ ತೊಳೆದು ಈ ರೀತಿ ಎಲ್ಲ ಒರೆಸಿ ಇಟ್ಕೋತೀನಿ. ನೆಕ್ಸ್ಟ್ ಡೇ ನಮಗೆ pooje ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಕೈ ಹಾಕಿದ ತಕ್ಷಣ ಪಾತ್ರೆಗಳೆಲ್ಲ ಸಿಗುತ್ತೆ. ಆವಾಗ ನೀಟಾಗಿ ನಾವು ದೇವ್ರ pooje ಮಾಡ್ಕೋಬೋದು. ಈ ರೀತಿ ನನ್ನ ದೇವ್ರ pooje ಎಲ್ಲ ಮುಗಿಸ್ಕೊಂಡ ನಂತರ ನಾನು ನಮಗೋಸ್ಕರ ಸ್ವಲ್ಪ ಟೈಮ್ ಕೊಡಬೇಕಲ್ಲ, ಅದರಿಂದ ನಾನು ಸ್ವಲ್ಪ ಒಂದು ಅರ್ಧ ಗಂಟೆ ನನಗೋಸ್ಕರ ಟೈಮ್ ಕೊಟ್ಕೋತೀನಿ.
ಅದರಲ್ಲಿ ಬೆಳಗ್ಗೆ ಒಂದು ಲೋಟ ಬಿಸಿ ನೀರು, ಒಂದು ಬೆಚ್ಚಗಿನ ಒಂದು ಬಿಸಿ ನೀರು ಕುಡಿದು ಒಂದು ಅರ್ಧ ಗಂಟೆ ನಾನು ವಾಕ್ ಹೋಗ್ತೀನಿ. ಏಕೆಂದರೆ ಮನೆಯಲ್ಲಿರೋ ಹೆಂಗಸರಿಗೆ ಎಷ್ಟೇ ಕೆಲಸ ಮಾಡಿದರೂ ಮುಗಿಯೋಲ್ಲ. ಅದಕ್ಕೋಸ್ಕರ ನಮಗೋಸ್ಕರ ನಾವು ಒಂದು ಅರ್ಧ ಗಂಟೆನಾದರೂ ಟೈಮ್ ಕೊಟ್ಕೋಬೇಕಾಗತ್ತೆ. ಅದರಿಂದ ಒಂದು ನಾನು ಒಂದು ಅರ್ಧ ಗಂಟೆ ವಾಕ್ ಹೋಗ್ಬಿಟ್ಟು ಬರ್ತೀನಿ. ವಾಕ್ ಹೋಗಿ ಬಂದ ತಕ್ಷಣ ನನ್ನ ಇದು ಡೈಲಿ ಜ್ಯೂಸು, ನ ಬೆಟ್ಟದ nallikahi juice. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಡೈಲಿ ಇದನ್ನು ಖಾಲಿ ಹೊಟ್ಟೆಯಲ್ಲಿ ನಾವು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಈ ರೀತಿ ಸೋದಿಸ್ಕೊಂಡ್ರೆ ಒಂದು ಲೋಟ ಜ್ಯೂಸ್ ಆಗುತ್ತೆ. ಇದನ್ನು ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ರೀತಿ ನನ್ನ ವಾಕು ಜ್ಯೂಸ್ ಆದ ನಂತರ ನಾನಿವತ್ತು ಬೆಳಗಿನ ಟಿಫನ್ ಮಾಡ್ತಾಯಿದ್ದೀನಿ. ಅದು thogarikalu vegetable palav ಮಾಡ್ತಾಯಿದ್ದೀನಿ ಇವತ್ತು. ಅದಕ್ಕೆ ಟೊಮೊಟೊ, ಬೀನ್ಸು, ಕ್ಯಾರೆಟು, ಒಂದು ನವಿಲು ಕೋಸು ಮತ್ತು thogarikalu, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ನಾನು ನೀಟಾಗಿ ಹಾಕ್ಕೊಂಡು ತೊ ವಾಶ್ ಮಾಡಿ ನಾನು ಫ್ರಿಡ್ಜಲ್ಲಿ ಇಟ್ಕೊಂಡಿರ್ತೀನಿ. ಆದರೆ ಇನ್ನೊಂದು ಸಲ ನೀಟಾಗಿ ವಾಶ್ ಮಾಡಿಕೊಂಡು ಅದರ ಸಿಪ್ಪೆ ಎಲ್ಲ ತೆಗೆದು ತರಕಾರಿ ಎಲ್ಲ ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ನಮಗೆ ಮನೆಯಲ್ಲಿರೋ ಹೆಂಗಸರಿಗೆ ಎಷ್ಟೇ ಕೆಲಸ ಮಾಡಿದರೂ ಒಂದಲ್ಲ ಒಂದು ಇದ್ದೇ ಇರುತ್ತೆ. ಅದರಿಂದ ಮನೆಯಲ್ಲೇ ಇರೋ ಹೆಂಗಸ್ರುಗಳು ನಮಗೋಸ್ಕರನಾದರೂ ಒಂದು ಅರ್ಧ ಗಂಟೆ ಟೈಮ್ ಕೊಟ್ಕೊಂಡು ವಾಕ್ ಹೋಗೋದು ಮತ್ತು ಒಂದು ಐದು ನಿಮಿಷನಾದರೂ ಪ್ರಾಣಾಯಾಮ ಮಾಡಬೇಕು. ಇನ್ನೊಂದೇನು ಅಂದರೆ ನಮಗೆ ಹೆಂಗಸರಿಗೆ ಎಲ್ಲರಿಗೂ ಕೋಪ ಅನ್ನೋದು ಇದ್ದೇ ಇರುತ್ತೆ. ಆದ್ದರಿಂದ ಆ ಕೋಪನ ಕಡಿಮೆ ಮಾಡ್ಕೋಬೇಕು ಅಂದರೆ ನಾವು ಒಂದು ಅರ್ಧ ಗಂಟೆ ವಾಕ್ ಹೋಗಬೇಕು, ಒಂದು ಹತ್ತು ನಿಮಿಷನಾದರೂ ಪ್ರಾಣಾಯಾಮ ಮಾಡಬೇಕು. ಆ ಪ್ರಾಣಾಯಾಮ ಮಾಡೋದ್ರಿಂದ ನಮಗೆ ಎಷ್ಟೋ ಕೋಪಗಳು ಕಡಿಮೆ ಆಗುತ್ತೆ. ಮೈ ಎಕ್ಸ್ಪೀರಿಯೆನ್ಸ್ ನನಗೆ ನನಗೆ ತುಂಬ ಕೋಪ ಬರ್ತಾಯಿತ್ತು. ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಇವಾಗ ನನಗೆ ಕೋಪ ಅನ್ನೋದು ಕಡಿಮೆ ಆಗಿದೆ. ಈ ರೀತಿಯಾಗಿ ಎಲ್ಲ ತರಕಾರಿ ಮತ್ತು ಎಲ್ಲ ಹೆಚ್ಚಿಸ್ಕೊಂಡು ಈಗ ಮಸಾಲೆ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಚಕ್ಕೆ, ಬೆಳ್ಳುಳ್ಳಿ ಮತ್ತು ಶುಂಠಿ, ಇಲ್ಲಿ ಒಂದು ಮೂರು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಲವಂಗ ಹಾಕ್ಕೊಂಡು ಸ್ವಲ್ಪ ಒಣಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಣಕೊಬ್ಬರಿ ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ ಈ ರೀತಿ ಎಲ್ಲ ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಒಂದು ತುಂಬ ಪೇಸ್ಟ್ ಬೇಡ, ತರ್ತರಿ ಆಗೋ ತನಕ ರುಬ್ಕೊಂಡ್ರೆ ಸಾಕಾಗುತ್ತೆ. ಈ ಮಸಾಲೆನ ಹಾಕ್ಕೊಂಡು ಇದನ್ನು ರುಬ್ಕೊಂಡು ಇಟ್ಕೊಳ್ತೀನಿ. ಇಲ್ಲಿ ಒಂದು ನಾನು ಒಂದು ಪಾವು ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳೆದು ನೆನೆಯೋಕೆ ಇಟ್ಟಿದ್ದೀನಿ. ಅಂದರೆ ನೆನೆಯೋಕೆಂದರೆ ಒಂದು ಹತ್ತು ನಿಮಿಷ ಒಗ್ಗರಣೆ ಆಗೋ ತನಕ ನೆನೆದ್ರೆ ಸಾಕು. ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ palav ಎಲೆ, ಮರ ಇದು ಸ್ಟಾರ್ ಹೂವು ಮತ್ತು ಮರಾಠಿ ಮೊಗ್ಗು ಇಷ್ಟು ನಾನು ಸ್ಪೈಸಸ್ ಹಾಕ್ತಾಯಿದ್ದೀನಿ. ನಂತರ ಇಲ್ಲಿ ಈರುಳ್ಳಿನ ಕಟ್ ಮಾಡಿಕೊಂಡು ಒಂದು ಎರಡು ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಒಗ್ಗರಣೆಯಲ್ಲಿ ಇದು ಚೆನ್ನಾಗಿ ರೋಸ್ಟ್ ಆಗಬೇಕು. ಆ ರೀತಿಯಾಗಿ ನಾವು ಇದು ಮಾಡಿಕೊಂಡು ರುಬ್ಕೊಂಡಿರೋವಂಥ ಮಸಾಲೆನ ಹಾಕ್ಕೊಂಡು ಅದರಲ್ಲಿ ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಹಸಿ ಸ್ಮೆಲ್ ಹೋದಷ್ಟು palav ರುಚಿಯಾಗಿರುತ್ತೆ. ನಂತರ ಟೊಮೊಟೊ ಹಾಕಿ ಅದನ್ನು ಒಂದು ಸ್ವಲ್ಪ ಮೆತ್ತಗಾಗೋವರೆಗೂ ಹುರ್ಕೋಬೇಕು. ನಂತರ ಇಲ್ಲಿ thogarikalu ತೊಗೊಂಡಿದ್ದೀನಿ, ಇದನ್ನು ಸೇರಿಸ್ಕೊಂಡು ಅದನ್ನು ಮಸಾಲೆಯಲ್ಲಿ ಹುರ್ಕೊಳ್ಳೋಣ. ನಂತರ ಇಲ್ಲಿ ವೆಜಿಟೇಬಲ್ಸು, ಬೀನ್ಸು, ಕ್ಯಾರೆಟು ಮತ್ತು ನವಿಲುಕೋಸು ಇದನ್ನು ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಮತ್ತು ಇಲ್ಲಿ ಅದನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡು ಇಲ್ಲಿ ನಾನು ಒಂದು ಲೋಟಕ್ಕೆ ಮೂರು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಅಕ್ಕಿನ ನೀಟಾಗಿ ತೊಳೆದಿಟ್ಕೊಂಡಿರೋ ಅಕ್ಕಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಸೇರಿಸ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪೌಡರ್ ಹಾಕಿ ಅದನ್ನು ಸಹ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಅದಕ್ಕೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ನೋಡಿ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಅದು ಒಂದು ಕುದಿ ಬರಬೇಕು. ಈ ರೀತಿ ಕುದ್ದ ಮೇಲೇ ನಾವು ಕುಕ್ಕರ್ ಮುಚ್ಚಳ ಹಾಕಿ ವಿಸಲ್ ಹಾಕ್ಸ್ಕೋಬೇಕಾಗುತ್ತೆ. ಒಂದು ವಿಸಲ್ ಆದರೆ ಸಾಕು. ಈ ರೀತಿಯಾಗಿ ಒಂದು ವಿಸಲ್ ಆಗಿದೆ ಇವಾಗ. ಹಾಗೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸಿಂಪಲ್, ತುಂಬ ಮಸಾಲೆ ಹಾಕ್ಬಾರ್ದು palav ಗೆ. ಸಿಂಪಲ್ಲಾಗಿ ಒಂದು ಈ ರೀತಿ ಮಸಾಲೆ ಹಾಕ್ಕೊಂಡು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಚೆನ್ನಾಗಿತ್ತು palav. ಮತ್ತು ಇದ್ರ ಜೊತೆ ಮೊಸರು ಬಜ್ಜಿ ಮತ್ತು ಚಟ್ನಿ ಯಾವುದಾದ್ರೂ ಸರಿ ಕಾಂಬಿನೇಷನ್ ಆಗುತ್ತೆ. ಈ ರೀತಿಯಾಗಿ ಬಿಸಿ ಬಿಸಿ palav ಮಾರ್ನಿಂಗ್ ನಮ್ಮ ಮನೆಯ ತಿಂಡಿ ಮೊಸರು ಬಜ್ಜಿ ಜೊತೆ. ಮತ್ತು ಈ ರೀತಿ ನನ್ನ ಬೆಳಗಿನ ಟಿಫನು. ಮತ್ತು ನನ್ನ ಮಗಳಿಗೆ ಇಲ್ಲಿ ಬಾಕ್ಸಿಗೆ ರೆಡಿ ಮಾಡಿದ್ದೀನಿ. ಅವಳಿಗೆ ಇವತ್ತು ಸ್ನ್ಯಾಕ್ಸ್ ಕ್ಯಾರೆಟು ಮತ್ತು ಡ್ರೈ ಫ್ರೂಟ್ಸು. ಮಕ್ಕಳೆಲ್ಲ ಸ್ಕೂಲಿಗೆ ಕಳಿಸಿದ ನಂತರನೇ ನಮಗೆ ತುಂಬ ಫ್ರೀ ಆಗೋದು. ಆ ಫ್ರೀ ಆದಮೇಲೆ ನಮ್ಮದು ದಿನನಿತ್ಯದ ಕೆಲಸಗಳು, ತಿಂಡಿ ಎಲ್ಲ ಮಾಡ್ಕೋಬೋದು. ಇದು ಈವ್ನಿಂಗು ದೇವ್ರ ಮುಂದೆ ದೀಪ, ಹೊಸ್ತಿಲು ಮುಂದೆ ದೀಪ ಮತ್ತು ತುಳಸಿ ಮುಂದೆ ದೀಪ ಹಚ್ಚಿ ಒಂದು ಮುತ್ತೈದೆನ ಕರೆದು ನಾನು ಉಡಿ ತುಂಬಿದೆ. ಇವತ್ತಿಗೆ ನನ್ನ ಕಾರ್ತಿಕ ಸ್ನಾನದ ವ್ರತ ಮುಗೀತು. ಮತ್ತು ಈ ರೀತಿ ಮಾಡೋದ್ರಿಂದ ನಮಗೆ ಎಷ್ಟೋ ನಮ್ಮ ಕಷ್ಟಗಳು ಕಳೆಯುತ್ತವೆ. ಇದು ನನ್ನ ಕಾರ್ತಿಕ ಸ್ನಾನದ ಪೂಜೆ ಮತ್ತು ನನ್ನ ಡೈಲಿ ಲಾಗು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.